ಅಧಿಕಾರದ ಮದದೊಳಗಿದ್ದಂಥವ ತಮ್ಮನನ್ನ ರಾಜ್ಯದಿಂದ ಹೊರದೂಡಿ ತಮ್ಮನ ಹೆಂಡತಿಯನ್ನ ಬಲಾತ್ಕಾರವಾಗಿ ಆಳುತ್ತಿದ್ದ.
ಹೌದು. ಹಾ ಹಾ
ಅದು ನನ್ನ ದೇಶದ ಸಂಸ್ಕೃತಿಯಲ್ಲ ಅಂತ ರಾಮನಿಗೆ ಹೊಡಿಬೇಕಾಯಿತು.
ಹೌದು ಹೌದು.
ರಾಮನಿಗೆ ಹೊಡಿಬೇಕಾಯಿತು.
ಇದಕ್ಕಾಗಿ ಹೊಡಿಬೇಕು.
ಆ ಬಳಿಕ ಇನ್ನೊಂದು ಮಾತು ತಾವೆಲ್ಲ ಕೇಳ್ಬೋದು ಅಲ್ರಿ ಅಜರ, ರಾಮ ಪರಶುರಾಮನಾಗಿದ್ದಾಗ ಎಲ್ಲಮ್ಮ ಹೊಡೆದಿದ್ದ, ಕೈಕೇಯಾಗಿ ಬಂದು ಅವನ ಅರಣ್ಯಕ್ಕೆ ಕಳಿಸಿದ್ಲು.
ಕಳಸು.
ಆದರೆ ಸೀತಾ ಏನು ಮಾಡಿದ್ಲು?
ಹಿಂಗ್ ಕೇಳ್ತಾರ್ರಿ ಮಂದಿ ಕುತ್ತವರು.
ಏನ್ ಮಾಡಿದ್ಲು ಬಂಧುಗಳೇ?
ಹಾ ಹಾ.
ಸೀತೆಯು ತನ್ನ ತವರು ಮನೆಯೊಳಗಿದ್ದಾಗ,
ಹಾ ಹೌದು.
ತವರು ಮನೆಯಲ್ಲಿಪ್ಪ ಅದು ನೇಪಾಳದಲ್ಲಿ ಮಿಥಿಲಾ ನಗರ, ಜನಕ ವಿಧಿಮುಕ್ತ ಅವನ ಮಗಳಾಗಿದ್ದಾಗ ವನವಿಹಾರಕ್ಕಂತ ಹೋಗಿದ್ಲಂತಕಿ.
ಹಾ ಹಾ.
ವನವಿಹಾರ ಅಂದ್ರೆ ಕಾಡಿನೊಳಗೆ ಹರಿತಕ್ಕಂಥ ನೀರು, ಪುಷ್ಪ, ಕುಣಿಯುವ ನವಿಲು, ಜಿಗಿಯುವ ಜಿಂಕೆ, ಹಸಿರು ಹುಲ್ಲನ್ನು ಮೈತಕ್ಕಂಥ ಮೊಲಗಳನ್ನು ನೋಡಿ ಸಂತೋಷ ಪಡ್ತಿದ್ಲಂತ. ಒಂದು ಮಾವಿನ ಮರದೊಳಗೆ ಒಂದು ಗಂಡು ಹೆಣ್ಣು ಗಿಣಿಗಳು ಕುತ್ಕೊಂಡು ಮಾತಾಡ್ಲಿಕತ್ತಿದ್ದು ಅಂತ.
ಏನಂತೀರಿಪ್ಪ?
ಏನು ಅಂದ್ರೆ, ಮಿಥಿಲಾ ನಗರದ ಜನಕನ ಮಗಳಾಗಿರತಕ್ಕಂಥ ಸೀತೆಯನ್ನ
ಹ್ಮ್ ಹ್ಮ್.
ಸಂಯವರದಲ್ಲಿ ಅಯೋಧ್ಯ ನಗರದ ಅಧಿಪತಿಯಾಗಿರತಕ್ಕಂಥ ದಶರಥನ ಪುತ್ರ ರಾಮ ಆಕೆನ ಗೆದ್ದು ತಗೊಂಡು ಹೋಗ್ತಾನ. ಮುಂದೆ ಅವರಿಗೆ ಹದಿನಾಲ್ಕು ವರ್ಷ ವನವಾಸ ಬರ್ತದ ಅಂಥೇಳಿ ಹಿಂಗೆ ಹೇಳಾಕತ್ತಿದ್ದು ಅಂತವು.
ವನವಾಸ ಕತಿ.
ಈಕೆ ಸೀತೆ ಕೇಳಿದ್ಲು, ನಾನು ಮದುವೆ ಆಗಿಲ್ಲ, ಇನ್ನ ಸಂಯವರ್ ಇಲ್ಲ, ಈ ಗಿಣಿ ಮುಂದಿನ ಭವಿಷ್ಯ ಮಾತಾಡ್ತಾವಲ್ಲ ಅಂಥೇಳಿ ಜಾಲಗಾರನ ಕರೆಸಿ ಆ ಗಿಣಿಯನ್ನು ಹಿಡಿಯೋ ಪ್ರಯತ್ನ ಮಾಡಿದ್ಲು.
ಹಾ.
ಹೆಣ್ಣು ಗಿಣಿ ಸಿಕ್ತು, ಗಂಡು ಗಿಣಿ ಹಾರಿಹೋಯ್ತು.
ಆಹಾ.
ಬಂಧುಗಳೇ, ಆವಾಗ ಹೆಣ್ಣು ಗಿಣಿನ ಹಿಡ್ಕೊಂಡು ಅರಮನೆಗೆ ತಂದು ಬಂಗಾರದ ಪಂಜರ ಮಾಡಿ ಹಾಲು ಹಣ್ಣೆಲ್ಲ ಅದರೊಳಗೆ ಇಟ್ಕೊಂಡು ಸೀತಾ ಕೇಳಿದ್ಲಂತ, ಏನೋ ಸೀತಾ ಅಯೋಧ್ಯ ರಾಮನ್ಗೆ ಮದುವೆ ಆಗುತ್ತಾಳಂತ ಹಿಂಗ ಹಂಗಂತೆಲ್ಲ ಕತಿಯಲ್ಲ, ಆ ಕತೆ ನನಗೆ ಪೂರ್ತಿ ಹೇಳು ಅಂತ ಸೀತಾ ಕೇಳಿದ್ಲಂತ. ಆ ಗಿಣಿ ಹೇಳ್ತದೆ, ಅಮ್ಮ ನಾನು ಹೆಣ್ಣು, ಆ ಕಥೆಯೆಲ್ಲ ನನ್ನ ಗಂಡು ಗುರುತು, ನನಗೇನು ಗುರುತಿಲ್ಲ, ಅದಕ್ಕೆ ನನಗೆ ಬರುವುದಿಲ್ಲ, ಬಿಟ್ಬಿಡು ತಾಯಿ ಅಂತ ಹೇಳ್ತಂತ ಗಿಣಿ.
ಹಾ. ನಾ ನಾ ಗರ್ಭಿಣಿ ಇದ್ದೆ.
ಅವಾಗ ಈಕೆ ಸೀತಾ ಅಂತಾಳೆ, ಛೇ ಛೇ ಹಂಗೆ ಬಿಡುವುದಿಲ್ಲ ನಾನು, ನಿನ್ನ ಗಂಡನ ಕರಿ, ಅವ ಬಂದು ಹೇಳಿ, ಅವ ಬರುವವರೆಗೆ ನಿನ್ನನ್ನು ಬಿಡುವುದಿಲ್ಲ. ಅವಾಗ ಹೆಣ್ಣುಗಿಣಿ ಹೇಳ್ತಂತ, ಯವ್ವ ನಾನು ಹೊಟ್ಲೇದೀನಿ, ಗರ್ಭದೀನಿ, ನಾನು ಹೊಟ್ಟೆಯಾಗ ತತ್ತಿಗಳದ, ಈ ಸದ್ಯ ನನಗೆ ಗಂಡನ ವಿರಹ, ಅವನು ಬಿಟ್ಟು ನನಗೆ ಅರಗರಿಗೆ ಹೇಳಕ್ಕಾಗಲ್ಲ, ಇಂಥ ಸಮಯದಲ್ಲಿ ನನ್ನನ್ನು ಹಿಂಸಾ ಮಾಡಬೇಡ ತಾಯಿ, ತ್ರಾಸ ಕೊಡಬೇಡ, ಮನಸ್ಸನ್ನು ತಾಪ್ ಮಾಡಬೇಡ ಅಂತ ಕೇಳಿದ್ರು. ನೀ ಸತ್ರು ಪರವಾಗಿಲ್ಲ, ನಾನು ಬಿಡುವುದಿಲ್ಲ ಅಂದ ಕೂಡಲೇ ಗಿಣಿ ತನ್ನ ಪ್ರಾಣ ಬಿಡುವಾಗ ಹೇಳ್ತಂತ, ತುಂಬ ಗರ್ಭವತ್ತಿದ್ದಾಗ ಗಂಡನ ಅಗಲಿಸಿ ಅಲ್ಲ, ನೀನು ಗಂಡ ಮನೆ ಸೇರಿದ ಬಳಕ ನೀನು ಏಳು ತಿಂಗಳ ಬಸ್ರಿ ಇದ್ದಾಗ ನಿನ್ನ ಗಂಡ ನಿನ್ನ ಹೊರಗೆ ಹಾಕಲಿ ಅಂತೇಳಿ.
ಶೀತ. ಏನಂತೀರಿಪ್ಪ? ಅದೇ ಶಾಪ.
ಸೀತೆಗೆ ಗಿಣಿ ಕೊಟ್ಟ ಶಾಪ ಬಂಧುಗಳೇ. ಆ ಬಳಿಕ ಆ ಗಂಡ ಗಿಣಿನ ಅಯೋಧ್ಯದೊಳಗ ಅಗಸನಾಗಿ ಹುಡುತಂತ,
ಅಗಸಾಗಿ
ಅಗಸನಾಗಿ ಹುಡುತಂತ. ರಾಮ ರಾತ್ರಿ ತಿರುಗ್ತಿದ್ದ ರಾಜ್ಯದಲ್ಲಿ ಗೂಢಾಚಾರ್ಯದಿಂದ ನನ್ನ ರಾಜ್ಯದಲ್ಲಿ ನಾ ಮಲ್ಕೊಂಡಾಗ ಏನ್ ಜನ ಮಾಡ್ತಾರೆ ಕೆಲಸ ಅಂತ ಅವ್ನು ಹಿಡಿಬೇಕಂತ ತಿರುಗಾಡ್ತಾ ಇದ್ದ. ಅಗಸ ತಾನು ಹೆಂಡತಿಗೆ ಬಿಟ್ಟು ಮೂರು ತಿಂಗಳಾಗಿತ್ತಂತ. ಆ ತವ್ರ ಮನೆಯಾಗಿನ ಹಿರಿಯರೆಲ್ಲ ಅಗಸನ ಮನೆ ಸೇರಿಸ್ಬೇಕಂತ ಹೆಣ್ಮಗಳನ್ನ ಕರ್ಕೊಂಡು ಬಂದಿರಂತ.
ಹಾ ಹಾ
ನ್ಯಾಯ ನಡೆದಿತ್ತು ಆರು ತಾಸ, ರಾತ್ರಿ ಒಂದು ಗಂಟೆ ಆಗ್ತಾ ಇತ್ತು. ಎಲ್ಲರೂ ಹೇಳಿದ್ರು, ತಮ್ಮ ಇರ್ತದಪ್ಪ ಗಂಡ ಹೆಂಡತಿ ಜಗಳ ಅಂದ್ರೆ ಉಂಡು ಮನಗ ತನಕ, ಹಾಗೆಲ್ಲ ತಿಳ್ಕೊಬಾರ್ದು.
ಹಾ ತಿಳ್ಕೊಬೇಡ.
ಹೆಣ್ಣು ತಂದೆಲ್ಲ ಪರಿವಾರದ ಕಳ್ಳನ್ನೆಲ್ಲ ಹರಿದು ನಿನ್ನ ಮನೆ ಸೇರ್ಯಾಳಂತಂದ ಬಳಿಕ ಎಲ್ಲ ತಾಯಿ ತಂದೆ ಅಣ್ಣ ತಮ್ಮ ನೀನೇ ಆಗಿ ಜೋಪಾನ ಮಾಡ್ಬೇಕಪ್ಪ, ಹಂಗೆ ಮಾಡಬಾರ್ದು ಅಂತ ಬುದ್ಧಿ ಹೇಳ್ತಿದ್ರು. ಅವಾಗ ಅವ ಏನನ್ಬೇಕು ಗೊತ್ತೇನ್ರಿ? ಅಲ್ಲಪ್ಪ ಇಷ್ಟೆಲ್ಲ ಹೇಳಕತ್ತೀರಿ, ನನಗೇನ ಬಿಟ್ಟು ಹೆಂಡತಿನ ಆಳಕ್ಕ ಆ ಸೊಟ್ಟ ರಾಮ ಅಂತ ಮಾಡ್ಕೊಂಡ್ರೇನ?
ನೋಡ್ರಿ ಹಚ್ಚಿಟ್ಟ.
ಈ ಶಬ್ದ ಏನಂತಿದ್ದ ರಾಮ್ ಪ್ರಭು ಅಲ್ಲಿಂದೇ ಹೊಂಟಿದ್ದ. ಅವ ಕೇಳ್ಕೊಂಡ, ಅಲ್ಲಲ್ಲಲ್ಲ, ಒಬ್ಬ ಸಾದಾ ಸಾಮಾನ್ಯ ಮನುಷ್ಯ ನಾ ಸೀತೆ ರಾವಣ ಒಯ್ದುದು ತಂದು ಆಳಿದ್ದ ಅವನಿಗೆ ಹಿಡಿಸೋದಿಲ್ಲ ಅಂತಂದ್ರೆ ಈಕಿನ್ಯಾಕ ಮನ್ಯಾಗ ಇಡಬೇಕಂತ ಲಕ್ಷ್ಮಣ ಕರೆಸಿ ರಥದಾಗ ಕುಂಡ್ರಿಸಿ ಅರಣ್ಯಕ್ಕೆ ತಳ್ಳಿದ.
ಅಕ್ಕಿ ಬಿ ಬಸರಿದ್ದಾಳೆ.
ಹೇಳು ತಾತ್ಪರ್ಯ ಏನಂದ್ರೆ, ನಾವೇನ್ ಮಾಡ್ತೀವಿ ಅದು ಉಣಲೇಬೇಕಾಗ್ತದ.
ನೀ ಮಾಡಿದವ ನೀನೇ
ಸಾಧು ಆದ್ರೇನು, ಸನ್ಯಾಸಿ ಆದ್ರೇನು, ತ್ಯಾಗಿ ಆದ್ರೇನು, ಯೋಗಿ ಆದ್ರೇನು, ರಾಜ ಮಹಾರಾಜ ಆದ್ರೇನು.
ಹೌದು,
ಅದಕ್ಕೆ ನಮ್ಮ ಕೈವಲ್ಯದೊಳಗೆ ಹೇಳ್ತಾರೆ, ದುರಿತ ಕರ್ಮವ ನೊಲ್ಲದಿರು ಪುಣ್ಯವನೇ ಮಾಡು ಹರನಡವಿಡಿ. ಏನಪ್ಪಾ?
ಹರ
ಹರನಡವಿಡಿ ಶಾಂತರೊಡನಾಡು ಕರುಣವಿರಲಿ ಜೀವರೋಳು. ಎಂಥ ಮಾತುಗಳು ಇವೇನ್ ಎದರಾಗರಿ ಹಾಕರು ಸುಡು ಮಾತುಗಳೇನ್?
ಹೌದೌದು, ಇಲ್ಲ.
ನೀರಾಗೇನಾರ ಸಮುದ್ರದಾಗ ಜಿಗದ್ರ ಮುಣಗಾವೇನಿವೆಲ್ಲ? ಬಂಧುಗಳೇ, ಇದಕ್ಕೇನಂತಾರ? ಪ್ರಮಾಣ.
ಅದಕ್ಕೆ
ಇದಕ್ಕೇನಂತಾರ? ಪ್ರಮಾಣ. ಮತ್ ಹೇಳ್ತಾರೆ, ನಿಂದಿಸಿ ನುಡಿಯೆದಿರು ಆರನು. ಮನಸ್ಸಿಗೆ ಬಂದಂಗ ನಡಿಬೇಡಪ್ಪ, ಮನಸ್ಸಿಗೆ ಬಂದಂಗ ನಡಿಬೇಡಪ್ಪ.
ಅದಕ್ಕೆ
ಅವರು ಶಟಶಾಸ್ತ್ರದಲ್ಲಿ ಹೇಳಿದ್ರು, ಅಪ್ಪ ಬಸವಣ್ಣ ಹೇಳ್ತಾನೆ, ಕಳಬೇಡ
ಹಾ
ಮನುಷ್ಯನೇ, ಕಳಬೇಡ, ಕೊಲ್ಬೇಡ, ಹುಷಿ ನುಡಿಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಇದರ ಹಳಿ ಬೇಡ.
ಕಳೆ
ಏಳು ಸೂತ್ರಗಳದಾವ. ಏಳು ಸೂತ್ರಗಳನ್ನ ಬಿಡಿಸ್ಕೋತ ಹೇಳ್ದಂದ್ರೆ ಕನಿಷ್ಠ ನನಗೊಂದು ಇಪ್ಪತ್ತು ದಿನ ಬೇಕ್ರಿ.
ಅಬ್ಬಾ.
ಅಬ್ಬಬ್ಬಬ್ಬ.
ಪ್ರವಚನಕ್ಕೆ ಪ್ರವಚನ
ಕನಿಷ್ಠ ಇಪ್ಪತ್ತು ದಿನಗಳು ಬೇಕು. ಕಳಬೇಡ ಅಂದ್ರೆ ಏನಿದ್ರ ಅರ್ಥ? ಸಾಮಾನ್ಯವಾಗಿ ಕಳತನ ಮಾಡಬೇಡ ಅಂತ ಹಿಂಗೆ ಹೇಳ್ತದ. ಆದ್ರೆ ಸೂಕ್ಷ್ಮ ಕಳತನ ಅಂದ್ರೆ ಏನಪ್ಪ ಅಂತಂದ್ರೆ, ನಾವು ಯಾರ ತೋಟಕ್ಕೆ ಕೆಲಸಕ್ಕೆ ಹೋಗೀವಿ, ಯಾರ ತೋಟಕ್ಕೆ ಕೆಲಸಕ್ಕೆ ಹೋಗೀವಿ, ಯವ ನಿಮಗೆ ಹೇಳ್ತೀನಿ ನಾ, ದ್ರಾಕ್ಷಗರೆ ಹೋಗ್ರಿ, ಹತ್ತಿ ಬಿಡ್ಸಕ್ಕರೆ ಹೋಗ್ರಿ, ಎಲ್ಲರ ಹೋಗ್ರಿ, ಅವ್ರು ಏನು ಪಗಾರ ಕೊಡ್ತಾರ ಕೊಟ್ಟಟ್ಟು ದುಡಿಮೆ ಆಗಲಿಲ್ಲ ಅಂದ್ರೆ ನೀವು ತುಡುಗರೆ ಆಗ್ತೀರಿ.
ಹಾ ಯಾ ಎರಡು ಹಾಕೊಂಬರ್ತಾರ.
ತುಡುಗರ ರೀ.
ತುಡುಗ್ರೆ ದಾರಿಯಾಗಿ ಬಿದ್ದು ವಸ್ತು ಮುಟ್ಟಿದ್ರಿ ಅಂದ್ರೂ ತುಡುಗ್ರೇ ಆಗ್ತೀರಿ.
ಹಾ ಹೌದು.
ಇನ್ನು ಇದ್ರಾಗ ಕಂಡಕ್ಟರ್ ಇದ್ದವ್ರು ಯಾರು ಸಿಟಿ ಬರಬಿಡ್ರಪ್ಪ, K S R T C ಅವರು.
ಹಾ, ಇಲ್ಲಿ ಇದ್ದೀರಿ ಅಂದ್ರೆ
ಇಲ್ಲಿ ಹಾಲಳ್ಳಿ ಬಸ್ ಸ್ಟ್ಯಾಂಡ್ ಮ್ಯಾಗ ಹತ್ತಾಗ ಹೇಳ್ತಾರೆ, ಚಿಲ್ಲರ್ ಇದ್ರನ್ನ ಹತ್ರಿ ಅಂತೇಳಿ.
ಹಾ ಅಲ್ಲಿ ಹೋಗ
ಅಚಾನಕ ಚಿಲ್ಲಾರಿ ಇಲ್ಲಾರ್ದವ್ರು ಹತ್ತಿದ್ರು ಅಂದ್ರೆ ಇಳ್ಯಾಳಿಗೆ ಇಸ್ಕೋ ಅಂತ ಹೇಳ್ತಾನವ.
ನೋಡ್ರಿ.
ಹೌದಾ? ಯಾಕೆ ಹೇಳ್ತಾನವ? ಇಳ್ಯಾಳಿಗೆ ಇವ್ರಿಗೆ ಯಾವಾಗ ಜ್ಞಾಪಕ ಇರುವುದಿಲ್ಲ, ಅವ್ರು ಎದಕ್ಕೆ ಹೋಗಿರ್ತಾರೆ ಆ ಕಡೆ ಲಕ್ಷ್ಯ ಇರ್ತಿರ್ತದ.
ಹಾ
ಆ ಕಂಡಕ್ಟರ್ ಬಲ್ಲಿ ರೊಕ್ಕ ಬಿಟ್ಟು ಇಳಿತಾರಲ್ಲ, ಅವ ಇವರು ಎಲ್ಲರಿಗಿಂತ ಹೆಚ್ಚಿನ ತುಡುಗ.
ಹಾ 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 ಹಾ
ಹೇಳಿ ಹೇಳಿ ಮಾಡ್ತಾನ.
ಇದರಂತೆ ನಮ್ಮ ಜೀವನದಲ್ಲಿ ಕಳ್ತನ ಅಂದ್ರೆ ಎದಕ್ಕಂತಾರಪ್ಪ ಅಂತಂದ್ರೆ, ಸುಮ್ಮೆ ಸುಮ್ಮನೆ ಸಮಯ ಯಾವ ಕಳಿತನ ಅವನು ಕಳ್ಳನೆ.
ಹೌದು.
ದಾಸರು ಹೇಳ್ತಾರೆ, ಸುಮ್ಮನೆ ಬರುವುದು ಮುಕ್ತಿ. ಪುರಂದ್ರ ಹೇಳ್ತಾರೆ, ಸುಮ್ಮನೆ ಹೆಂಗ್ ಬರ್ತದೋ ಆ ಅಚ್ಯುತನನ.
ಹ್ಮ್ ಹೌದು.
ಅಚ್ಯುತನ ಅಂದ್ರೆ ಏನಪ್ಪ? ಚ್ಯುತಿ ಇಲ್ಲದವ, ಕಪ್ಪು ಚುಕ್ಕಿ ಇಲ್ಲದವ, ಯಾರ ಕಡೆಗೆ ಬಳ್ಳು ಮಾಡಿಸೋರ್ದವ, ಅಂಥವನಿಗೆ ಅಚ್ಯುತನನ ಮೆಚ್ಚಿ, ಏನಪ್ಪ ಮೆಚ್ಚಿ ಭಜಿಸುವ ತನಕ ಸುಮ್ಮನೆ ಬರುವುದು ಮುಕ್ತಿ ಅಂತ ಹೇಳ್ತಾರೆ.
ಹಾ ನಾ
ಅದಕ್ಕೆ ತಾಯಿ ತಂದೆಗಳೇ, ನಮ್ಮ ತಲೆಯಾಗೊಳಗಿರ್ಲಿ, ನಮ್ಗೆ ಯಾರೂ ನೋಡಿಲ್ಲ ಅಂತ ಯಾರೂ ಮತ್ತೊಂದು ಮಾಡಬಾರ್ದು. ನೋಡೋರು ನಮ್ಮ ಜೊತೆ ಅದಾರ, ಮಾಡಿದ್ದದನ್ನು ನಾವು ಭೋಗಿಸಬೇಕಾಗ್ತದೆ.
ಪಟ್ಟೆ
ಇದರ ಬಗ್ಗೆ ಅನೇಕ ಅನೇಕ ಸೂತ್ರಗಳದಾವ. ಸಮಯ ಕಡಿಮೆ ಅದ, ಆದಷ್ಟು ಮಟ್ಟಿಗೆ ಒಳ್ಳೆಯದನ್ನೇ ಮಾಡೋದು ನಾವು ಕಲಿಯೋಣ.
ಕಡಿಮೆ.
ಹೋಗಾಗ ಹೋಗಾಗ ಒಂದಿಷ್ಟು ಕಲ್ಲು ಹಾದಿಯಾಗಿ ಬಿದ್ದಿತ್ತಂದ್ರೆ ಎತ್ತಿ ದಂಡಿಗಿಟ್ರೆ ಚಲೋ.
ತೆಗೆದು
ಮತ್ತಿನ್ನ ದಂಡಿಗಿದ್ದದು ಕಲ್ಲು ತಂದು ಹಾದಿಯಾಗಿಟ್ರಿ ಅಂದ್ರೆ
ಇವನು ಅವನು ಯಾವ ಇಟ್ಟನು ಸುಳಿ ಮಗ ಇವ ಅತ್ತಾರ್ರಿ ಹಿಂಗ
ಅವ ದಿನ ಹೋಗಿ ಲಿಂಗಕ್ಕೆ ತೆಕ್ಕಿ ಬಡ್ಕೋತಿದ್ರೆ ಮಾಡೋದೇನು ಅದಕ್ಕೆ? ಪುಣ್ಯ ಅಂದ್ರೆ ಏನಿದ್ರ ಅರ್ಥ?
ಏನ್ರಿಪ್ಪ?
ಪುಣ್ಯ ಅಂದ್ರೆ ಏನಿಲ್ಲ, ಇದನ್ನ ಪುಣ್ಯ ಅಂದ್ರೆ ಏನಪ್ಪ? ಬೀಳ್ತಿದ್ದ ಅಂದ್ರೆ ಹೋಗಿ ಬೀಳಲಾರ್ದಂಗೆ ಅವನು ಹಿಡ್ಕೊಳ್ಳೋದು.
ಹಿಡ್ಯಾದ
ಆ ಬಳಿಕ ನಡೆಯುವ ದಾರಿ ಒಳಗೆ ಏನಾರೇ ಒಂದಿಷ್ಟು ಹೊಲಸಾಗಿತ್ತು ಅಂದ್ರೆ ಕಡ್ಯಾಕ ತೆಗೆದು ಒಗೆಯೋದು, ಆದ್ರೆ ದಾರ್ಯಾಗ ಹೊಲಸು ಮಾಡಬಾರ್ದು. ಇದು ಮನುಷ್ಯನಿಗೇ ಹೇಳಿದ್ದು, ಮತ್ಯಾರಿಗೆ ಹೇಳ್ತಕ್ಕಂಥ ಮಾತಲ್ಲ ಅನ್ನುವಂಥ ಮಾತನ್ನು ಹೇಳಿ ಅವ್ರ ಗುರುಗಳು ಏನು ಮಾಡ್ಯಾರ, ನೀ ಮಾಡಿದ್ದು ನೀನೇ.
ನೀನೇ ಉಣ್ಣು
ಹೌದು ಹೌದು.
ರಾಮ್ ಅಂತ ದೇವ್ರಿದ್ರು ಉಣ್ಬೇಕಾಯ್ತಲ್ಲ, ವಾಲಿಗೆ ಯಾಕೆ ಹೊಡಿಬೇಕಾಯ್ತ?
ಬತ್ತು
ಯಾಕ್ರಿ?
ಎದರ್ಕಲ್ಲ.
ಮೂರ್ಖ, ಭಾರತ ದೇಶದ ಹಿಂದೂ ಸನಾತನ ಸಂಸ್ಕೃತಿ ಇದು ನಮ್ಮದು.
ಹೌದು.
ಅಂಥ ಮಗಳ ಸಮಾನವಾಗಿರ್ತಕ್ಕಂಥ ಮಗಳನ್ನ ಹೆಂಡತಿ ಸಮಾನವಾಗಿ ಸುಖಭೋಗ ಭೋಗಿಸ್ತಾ ತಮ್ಮನ ಅರಣ್ಯಕ್ಕೆ ತಳೀದಿ ಅಂತದ ನ್ಯಾಯವೇ?
ನ್ಯಾಯ ಏನಪ್ಪ ಅಂತ ಈ ಗೀತೆಗಳು ಹೇಳ್ತಾವ್ರಿ ಬಂಧುಗಳೇ.
ಅದಕ್ಕೆ
ಅದಕ್ಕೆ ನಮ್ಮವ್ರು ಭಾಳ ಹೇಳ್ಯಾರ, ಭಾಳ ಹೇಳ್ಯಾರ. ನೀವು ಕೈವಲ್ಯ ಹಾಡ್ತೀರಿ ಅಂದ್ರೆ ನನಗಿಡ ಸಂತೋಷ ಅನ್ನಿಸ್ತದ.
ಹ್ಯಾಂಗ್ರಿಪ್ಪ?
ಹಾಲಳ್ಳಿ ಹಾಲಂದ್ರೆ ಏನಪ್ಪ?
ಹಾಲಂದ್ರೆ ಏನ್ರಿ?
ಅದರಾಗ ಪಂಚದ್ರವಣಗಳು ಕೂಡ್ಯಾವ.
ಪಂಚೆ,
ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ.
ತುಪ್ಪ. ಹೌದು ಹೌದು
ಹೇಗೋ ಹಾಗೆ ನಮ್ಮ ಹಾಲಳ್ಳಿಯಲ್ಲಿರ್ತಕ್ಕಂಥ ಕೈವಲ್ಯ ಭಜನ. ಕೈವಲ್ಯ ಅಂದ್ರೆ ಮೋಕ್ಷ, ಪದ್ಧತಿ ಅಂದ್ರೆ ಹತ್ತುವ ಪಾವುಟಿಗೆ,
ಹೌದು.
ಹತ್ತುವ ಪಾವುಟಿಗೆ.
ಪಾವುಟಿ.
ಬಂಧುಗಳೇ, ಆ ಆ ಭಜನದೊಳಗೆ ಇರಬೇಕು ನಾವೆಲ್ಲ.
ಹಾ
ಹ್ಮ್ ಏನು ಸುಂದರ ಸುಂದರ ಪದ ಬರೀತಾರಲ್ಲಪ್ಪ. ವಿಷಮ ಸಂಸಾರ ಕನಶಂದು ತಿಳಿಯಪ್ಪ, ಮಾರಮರ್ಧನ ಗುರು ಶಂಭುಲಿಂಗನ.
ಹೌದು.
ಎಂತಿಂಥ ಮಾತುಗಳು ಹೇಳ್ತಾ
ಇರ್ಲಿ
ವಾಲಿ ಸುಗ್ರೀವ, ವಾಲಿ ಸುಗ್ರೀವ,
ಏನ್ ನಡೆದಿತ್ತಪ್ಪ ಪದ್ಯ?
ಹಾ
ವಾಲಿ.
ವಾಲಿ ಸುಗ್ರೀವಾಣ ತಮ್ಮರಾಗಿ ಸುಗ್ರೀವ್ ಹೊತ್ತಿದ ರಾಮನ ಶಾಯಿಗೆ, ಸುಗ್ರೀವನ ಮಾತ ಕೇಳಿ ರಾಮದೇವ್ರ.
ಅಣತಮರಾಗಿ ಓತಿದ ರಾಮನ ಮಾತಕ್ಕೆ
ಏ ಸುಗ್ರೀವನ ಮಾತ ಕೇಳಿ ರಾಮದೇವರ.
ಇನ್ನೊಂದು ಮಾತು ನೆನಪಿಗೆ ಮಾಡಿಕೊಡ್ತೀನಿ. ಶ್ರವಣ ಕುಮಾರ ಕುಡ್ಡಾಗಿರ್ತಕ್ಕಂಥ ತಾಯಿ ತಂದೆಯನ್ನ ಕಂಬಿ ಮ್ಯಾಗ ಹೊತ್ಕೊಂಡು ಕಾಶಿಗೆ ಹೊಂಟಿದ್ದ. ಅವನಿಗೆ ಯಾಕೆ ಇದನ್ನು ಬರಬೇಕು?
ಅವನಿಗೆ ಯಾಕೆ ಬರ್ಬೇಕ್ರಪ್ಪ? ಚಲೋದಿ ಮಾಡಕತ್ತಿಯಲ್ಲ.
ಆದ್ರೆ ಅವನ ತಾಯಿ ತಂದಿ ಹಿಂದಿನ ಜನ್ಮದಾಗ ನೀರ್ಕುಳಿ ಆಗಿದ್ರು. ಕೆರೆಯಾಗಿನ ಮೀನಿನ ಕಣ್ಣ ಕಳೆದು ತಿಂತಿದ್ದು. ಆ ಮೇಣಗಳ ಶಾಪದಿಂದ ಇವು ಮುಂದಿನ ಜನ್ಮದಾಗ ಅಡ್ಡು ಕುಡ್ಡಾಗಿ ಹುಟ್ಟ್ಯಾವ.
ಶ್ರವಣ ಕುಮಾರ್ ತಾಯಿ ತಂದೆ.
ಹಾ, ಅವನಿಗೆ ಅದು ಬತ್ತು.
ಇವ ಏನು ಹೊತ್ಕೊಂಡು ತಿರ್ಗಾಡಕತ್ತಲ್ಲ, ಇವ ಆ ಕೆರೆಯೊಳಗೆ ಆವಿಯಾಗಿದ್ದ.
ಹಾ ಹಾ
ಯಾವ ಶ್ರವಣಕುಮಾರ ಆವಿಯಾಗಿದ್ದ. ಕೆರೆ ಬತ್ತಿತು, ಆ ನೀರು ಹೋಯ್ತಂದ್ರೆ ಆವಿ ಹೆಂಗೆ ಬದುಕ್ತದೆ? ಕ ಮೇಣಿನ ಕಣ್ಣಗಳನ್ನ ಕಳೆದು ತಿನ್ನುವಂತ ನೀರ್ಕೊಳಿಗೆ ಇದು ಪ್ರಾರ್ಥನೆ ಮಾಡ್ತಂತ, ನೀರಿದ್ದ ಕೆರೆಯಾಗ ನನಗೆ ಒಯ್ದು ಬಿಡ್ರಿಯಪ್ಪ, ನಿಮ್ಮ ಉಪಕಾರನ ಇಂದಿಲ್ಲ ನಾಳೆ ತೀರಿಸ್ತೀನಿ ಅಂತಂದಾಗ ನಿನಗೆ ಹ್ಯಾಂಗೆ ಒಯ್ಬೇಕು ಅಂದ ಕೂಡಲೇ ಒಂದು ಬಡಿಗೆ ಹಿಡ್ಕೋರಿ ಬಾಯಾಗ, ನಾ ಮಧ್ಯದಲ್ಲಿ ಹಿಡ್ಕೋತೀನಿ, ಒಯ್ದು ಬಿಡ್ರಿ ಅಂತ.
ತೀರಿಸ್ತೀನಿ.
ನೋಡಿರ್ಬೇಕು ನೀವು ಶಾಲೆಗೆ ಒಂದು ಫೋಟೋದ ಪುಸ್
ಹಾ ಹಾ ಅದಕ್ಕೆ ಕಟ್ಟಿಗೆ ಕಂಬಿ ಕಟ್ಟಿ
ಕೆರೆಯಾಗ ಒಯ್ದು ಬಿಟ್ರಂತ. ಆ ಋಣದ ಸಂಬಂಧದಿಂದ ಶ್ರಾವಣ ಕುಮಾರ್ ಇವ್ರಿಗೆ ಹೊತ್ತುಕೊಂಡು ಹೋಗ್ಬೇಕಾಯ್ತು.
ಹೌದು.
ಅದಕ್ಕೆ ಹೇಳೋದೇನಪ್ಪ ಅಂದ್ರೆ, ಯಾವಾಗಲೂ ಕೋಶವನ್ನು ಓದಬೇಕು, ಸತ್ಸಂಗ ಮಾಡಬೇಕು.
ಮಾಡ
ನಾವು ಅಧ್ಯಯನ, ಸ್ವಾಧ್ಯಾಯನ, ಧ್ಯಾನ ಇವುಗಳನ್ನು ಮಾಡಿದ್ರೆ ಎಷ್ಟು ಸಂತೋಷ ಅದಂತಂದ್ರೆ, ಈಗೇನಿಲ್ಲಿ ಹುಡುಕಲ್ಕತ್ತೀರಲ್ಲ, ಬೆಣ್ಣೆ ತೆಗೆದ ಬಳಕ ಮಜ್ಜಿಗೆಗ ಮತ್ತೆ ಬೆಣ್ಣೆ ಸಿಗುತ್ತದೇನಪ್ಪ? ಸಂಸಾರ ಹೆಂಗದಂದ್ರೆ ಬೆಣ್ಣೆ ತೆಗೆದ ಮಜ್ಜಿಗಿದ್ದಂಗದ.
ಹಾಂ ಹಾಂ.
ಬೆಣ್ಣಿ ತೆಗೆದ ಮಜ್ಜಿಗೆ.
ಮಜ್ಜಿಗಿದ್ದಂಗದ.
ಹೌದು.
ಅದಕ್ಕೆ ಅದರಲ್ಲಿ ನಾವು ಸುಖವನ್ನು ಕಾಣಬೇಕಾಗಿತ್ತು ಅಂದ್ರೆ ಮಡಿವಾಳಪ್ಪನವರು ಹೇಳ್ತಾರೆ,
ಏನಂತ?
ಏನತ್ತ?
ತನ್ನ ತಾನು ತಿಳಿದ ಮೇಲೆ ಇನ್ನೇನಿನ್ನೇನು, ಆ? ತನ್ನಂತೆ ಸರ್ವರ ಜೀವ ಮನ್ನಿಸಿ ಮೂಕಾದ ಮೇಲೆ ಇನ್ನೇನಿನ್ನೇನು ಅಂತ ಅವರು ಹೇಳುತ್ತಾರೆ. ಇನ್ನೂ ಅನೇಕರು ಅನೇಕ ಪದ್ಯ ಹೇಳಿದ್ದಾರೆ.
ಪಾಲಿ.
ವಾಲಿ ಸುಗ್ರೀವ ತಮ್ಮರಾಗಿ ಸುಗ್ರೀವ ಹುಟ್ಟಿದ ರಾಮನ ಶಾಯಿಗೆ.